ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಶಿವಮೊಗ್ಗದಲ್ಲಿ ಬೆಟ್ಟಡಿಕೆಗೆ ಕನಿಷ್ಠ ಬೆಲೆ ಐವತ್ತೊಂದು ಸಾವಿರ ರೂಗಳು, ಗರಿಷ್ಠ ಬೆಲೆ ಅರವತ್ತೆರಡು ಸಾವಿರದ ನೂರ ಐವತ್ತೊಂಬತ್ತು ರೂಗಳು, ಮಾದರಿ ಬೆಲೆ ಐವತ್ತೇಳು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಕನಿಷ್ಠ ಬೆಲೆ ಹದಿನೆಂಟು ಸಾವಿರದ ನೂರ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತೈದು ಸಾವಿರದ ಒಂಬತ್ತು ರೂಗಳು, ಗರಿಷ್ಠ ಬೆಲೆ ಐವತ್ತಾರು ಸಾವಿರದ ಒಂಬೈನೂರ ಹನ್ನೊಂದು ರೂಗಳು, ಮಾದರಿ ಬೆಲೆ ಐವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತು ರೂಗಳು. ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಕನಿಷ್ಠ ಬೆಲೆ ಐವತ್ತ್ಮೂರು ಸಾವಿರದ ಒಂಬತ್ತು ರೂಗಳು, ಗರಿಷ್ಠ ಬೆಲೆ ತೊಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತಾರು ರೂಗಳು, ಮಾದರಿ ಬೆಲೆ ಎಪ್ಪತ್ತು ಸಾವಿರದ ಅರವತ್ತೊಂಬತ್ತು ರೂಗಳು. ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತ್ಮೂರು ಸಾವಿರದ ನೂರ ಒಂಬತ್ತು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು. ಸಿದ್ದಾಪುರದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತೊಂದು ಸಾವಿರದ ನೂರ ಹನ್ನೊಂದು ರೂಗಳು, ಮಾದರಿ ಬೆಲೆ ಮೂವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಗಳು. ಕುಮಟಾದಲ್ಲಿ ಹೊಸ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತೈದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ನಲವತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಗಳು. ಕುಮಟಾದಲ್ಲಿ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತೆಂಟು ಸಾವಿರದ ಐನೂರ ಅರವತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ನಲವತ್ತು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರೂಗಳು. ಕುಮಟಾದಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ ಆರು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಹತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ಹದಿನೆಂಟು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಗಳು. ಕುಂದಾಪುರದಲ್ಲಿ ಹಳೆ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ಐವತ್ತೆರಡು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ಐವತ್ತು ಸಾವಿರ ರೂಗಳು. ಕುಂದಾಪುರದಲ್ಲಿ ಹೊಸ ಚಾಳಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತು ಸಾವಿರ ರೂಗಳು, ಗರಿಷ್ಠ ಬೆಲೆ ನಲವತ್ತೇಳು ಸಾವಿರದ ಐನೂರು ರೂಗಳು, ಮಾದರಿ ಬೆಲೆ ನಲವತ್ತೊಂದು ಸಾವಿರ ರೂಗಳು. ಮಡಿಕೇರಿಯಲ್ಲಿ ರಾ ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತೈದು ಸಾವಿರದ ಇನ್ನೂರು ರೂಗಳು, ಗರಿಷ್ಠ ಬೆಲೆ ನಲವತ್ತೆರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಗಳು, ಮಾದರಿ ಬೆಲೆ ಇಪ್ಪತ್ತೈದು ಸಾವಿರದ ಇನ್ನೂರು ರೂಗಳು. ಸಿದ್ದಾಪುರ ಮಾರುಕಟ್ಟೆಯಲ್ಲಿ ಕೆಂಪುಗೋಟು ಅಡಿಕೆಗೆ ಕನಿಷ್ಠ ಬೆಲೆ ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಗಳು, ಮಾದರಿ ಬೆಲೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಗಳು. ಸಿದ್ದಾಪುರದಲ್ಲಿ.
ತಟ್ಟಿಬೆಟ್ಟೆ ಅಡಿಕೆಗೆ ಕನಿಷ್ಠ ಬೆಲೆ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ಮೂವತ್ತೈದು ಸಾವಿರದ ಎಂಟುನೂರ ಒಂಬತ್ತು ರೂಗಳು, ಮಾದರಿ ಬೆಲೆ ಮೂವತ್ತೈದು ಸಾವಿರದ ಎಂಟುನೂರ ಒಂಬತ್ತು ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ ನಲವತ್ತೈದು ಸಾವಿರದ ಎಂಬತ್ತೊಂಬತ್ತು ರೂಗಳು, ಗರಿಷ್ಠ ಬೆಲೆ ನಲವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಗಳು, ಮಾದರಿ ಬೆಲೆ ನಲವತ್ತೈದು ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಗಳು. ಧನ್ಯವಾದಗಳು.